ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ 2024ರ ಇದು ಭಾಗ 1ರ ಪುಸ್ತಕ. ಇದು ಈ ಒಂದು ಭಾಗ 1ರ ಪುಸ್ತಕದಲ್ಲಿ ಅಧ್ಯಾಯ 12 ಶಿಲಾಗೋಳದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ತಿಳಿತಾ ಇದ್ವಿ. ಹಾಗೆ ಈ ಒಂದು ಪಾಠದ ಒಂದು ಅಭ್ಯಾಸ ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪಾಠದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ. ಇಲ್ಲಿ ಮೊದಲನೇ ರೋಮನ್ ಅಂಕಿಯಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಬಿಟ್ಟ ಸ್ಥಳ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ಬಿಟ್ಟ ಸ್ಥಳ ಯಾವ ರೀತಿ ಭರ್ತಿ ಮಾಡೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ.
ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳು ಮೊದಲು ಕೊಟ್ಟಿದ್ದಾರೆ. ಅಭ್ಯಾಸಗಳಲ್ಲಿ ಮೊದಲನೇ ರೋಮನ್ ಅಂಕಿ ಏನ್ ಕೊಟ್ಟಿದ್ದಾರೆ? ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಹೌದಾ? ಮೊದಲನೇ ರೋಮನ್ ಅಂಕಿಯಲ್ಲಿ ಮೊದಲನೇ ಒಂದು ಬಿಟ್ಟ ಸ್ಥಳ, ಭೂಖಂಡಗಳ ಮೇಲ್ಪದರು ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ. ಏನಂತ ಕರೀತಾರೆ ಅಂದ್ರೆ ಶಿಲಾಗೋಳ ಅಂತ ಕರೀತಾರೆ ಅಥವಾ ಸಿಯಾಲ್ ಅಂತಾನು ಕರೀತಾರೆ ಮಕ್ಕಳೇ. ಆ ನಂತರ ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿ ದ್ವಾರವನ್ನು ಡ್ಯಾಶ್ ಎನ್ನುವರು. ಏನಂತ ಕರೀತಾರೆ ಅಂದ್ರೆ ಕಾಲ್ಡೆರಾ, ಕಾಲ್ಡೆರಾ ಅಂತ ಕರೀತಾರೆ. ಆ ನಂತರ ಮೂರನೇದು, ಹೆಚ್ಚು ಹಾನಿಕಾರಕ ಭೂಕಂಪನ ಅಲೆಗಳೆಂದರೆ ಡ್ಯಾಶ್. ಏನಂದ್ರೆಗಿನ ಮೇಲ್ಮೈ ಅಲೆಗಳು ಅಂತಕ್ಕಂಥದ್ದಾಗುತ್ತೆ. ಓಕೆ. ಆ ನಂತರ ನಾಲ್ಕನೇ ನೋಡಿ, ಆರೋಹಿ ಮತ್ತು ಅವರೋಹಿ ಶಂಕುಗಳು ಡ್ಯಾಶ್ಗಳಲ್ಲಿ ಸಾಮಾನ್ಯವಾಗಿರುತ್ತವೆ. ಎಲ್ಲಂದ್ರೆಗಿನ ಅಂತರ್ಜಲ. ಓಕೆ. ಆ ನಂತರ ಐದನೇ ನೋಡಿ, ಮರಳು ದಂಡೆಗಳು ಡ್ಯಾಶ್ ಕಾರ್ಯದಿಂದ ನಿರ್ಮಿತವಾಗಿರುತ್ತವೆ. ಮರಳು ದಂಡೆಗಳು ಯಾವುದರಿಂದ ನಿರ್ಮಿತವಾಗಿರ್ತದೆ? ಸಮುದ್ರದ ಅಲೆಗಳ, ಸಮುದ್ರ ಅಲೆಗಳ ಮೂಲಕ ಇದು ಮರಳು ದಂಡೆಗಳು ಏರ್ಪಾಟಾಗಿರುತ್ತವೆ. ಓಕೆ. ಎರಡನೇ ರೋಮನ್ ಅಂಕಿ ಏನ್ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇದು ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ನೋಡಿ, ನೋಟ್ಸ್ ಬರೆಯೋಕಲ್ಲಿ ಮೊದಲು ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ಭೂಗೋಳ ಅಂತಕ್ಕಂಥದ್ದು ಅಧ್ಯಯನ 12 ಅಂತಕ್ಕಂಥದ್ದು ಇಲ್ಲಿ ಚಿಕ್ಕನ ಅಕ್ಷರ ಬರ್ರಿ. ಅದಾನಂತರ ಶಿಲಾಗೋಳ ಪಾಠದ ಹೆಸರಿದೆಯಲ್ಲ ಅದು ದಪ್ಪನ ಅಕ್ಷರ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಈ ಒಂದು ಪಾಠ ಯಾವತ್ತು ಬರ್ತಾ ಇರ್ತೀರ ಆ ಒಂದು ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ. ಓಕೆನಾ? ಅಂತ ನೋಡಿ, ಮೊದಲನೇ ಎರಡನೇ ರೋಮನಕ್ಕೆ ಬರೀತಾ ಹೋಗಬೇಡಿ, ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಬರೆದ ನಂತರ ಅದಾದ ನಂತರ ಇದು ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಬರೀತಾ ಹೋಗಿ ಮಕ್ಕಳೇ. Okay right. ಇಲ್ಲಿ ಆರನೇ ಪ್ರಶ್ನೆ ನೋಡಿ, ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರುಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಯಾವ್ಯಾವು ಅಂದ್ರೆ ಉತ್ತರ, ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರುಗಳೆಂದರೆ ಮೊದಲನೇದು ಭೂಕವಚ, ಮ್ಯಾಂಟಲ್, ಮೂರನೇದು ಕೇಂದ್ರಗೋಳ ಅಂತಕ್ಕಂಥದ್ದು. ಓಕೆ, ಅನಂತರ ಏಳನೇದು ನೋಡಿ, ಇಲ್ಲಿ ಏನ್ ಕೊಟ್ಟಿದ್ದಾನೆ? ಏಳನೇದು ಅಂದ್ರೆ ಕಾರ್ಯಾಚರಣೆ ಮಾಡುವ ಅವಧಿಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಉತ್ತರ, ಕಾರ್ಯಾಚರಣೆ ಮಾಡುವ ಅವಧಿಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳೆಂದರೆ ಅಂತಕ್ಕಂಥದ್ದು ಇಲ್ಲಿ ಮೂರು. ಯಾವ್ಯಾವ ಅಂದ್ರಿನ ಜಾಗೃತ ಜ್ವಾಲಾಮುಖಿಗಳು, ಸೂಪ್ತ ಜ್ವಾಲಾಮುಖಿಗಳು, ಲುಪ್ತ ಜ್ವಾಲಾಮುಖಿಗಳು ಅಂತಕ್ಕಂಥದ್ದು ನಾವು ನೋಡ್ತೇವೆ. ಓಕೆ, ಅನಂತರ ಎಂಟನೇ ನೋಡಿ, ಎಂಟನೇ ಏನ್ ಕೊಟ್ಟಿದ್ದಾರೆ ಅಂದ್ರೆ ಪ್ರಪಂಚದ ಪ್ರಮುಖ ಭೂಕಂಪ ವಲಯಗಳನ್ನು ತಿಳಿಸಿರಿ ಅಂತ ಕೇಳಿದರೆ. ಹೌದಾ? ಉತ್ತರ, ಪ್ರಪಂಚದ, ಇಲ್ಲಿ ಪ್ರಶ್ನೆ ಹೆಂಗಿದೆ ಆ ರೀತಿ ಕೊಡ್ತಾ ಹೋಗುತ್ತೆ. ಪ್ರಪಂಚದ ಪ್ರಮುಖ ಭೂಕಂಪ ವಲಯಗಳೆಂದರೆ ಅಂತಕ್ಕಂಥ ಬರೆದು ಇಲ್ಲಿ ನಾವು ಇಲ್ಲಿ ಹೇಳ್ತಾ ಹೋಗ್ಬೇಕಾಗತ್ತೆ. ಮೊದಲನೇ ನೋಡಿ, ಪೆಸಿಫಿಕ್ ಸಾಗರದ ಸುತ್ತಲಿನ ತೀರ ಪ್ರದೇಶ, ಇದು New Zealand, Philippines, USA, Japan, Peru ಮೊದಲಾದವುಗಳನ್ನು ಒಳಗೊಂಡಿದೆ ಅಂತಕ್ಕಂಥ. ನೆಕ್ಸ್ಟ್ ಪಾಯಿಂಟ್ ನೋಡಿ, ಮೆಡಿಟರೇನಿಯನ್ ಸಮುದ್ರದ ಸುತ್ತಲಿನ ತೀರ ಪ್ರದೇಶ ಅಂತಕ್ಕಂಥ. ಮೂರನೇದು ಭಾರತದ ಹಿಮಾಲಯ ಪರ್ವತ ಪ್ರದೇಶ ಅಥವಾ ಶಿವಾಲಿಕ್ ಪ್ರದೇಶ ಅಂತಲೂ ಕರೀತೇವೆ. ಓಕೆ, ಒಂಬತ್ತನೇ ನೋಡಿ, ಶಿಥಿಲೀಕರಣ ಎಂದರೇನು? ಶಿಥಿಲೀಕರಣದ ಮೂರು ಮುಖ್ಯ ವಿಧಗಳನ್ನು ಹೆಸರಿಸಿ ಅಂತ ಕೇಳಿದರೆ. ಹೌದಾ? ಶಿಥಿಲೀಕರಣ ಅಂದ್ರೆ ಏನು ನೋಡಿ, ಇಲ್ಲಿ ಉತ್ತರ, ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಯನ್ನು ಶಿಥಿಲೀಕರಣ ಎನ್ನುವರು ಅಂತಕ್ಕಂಥದ್ದು. ಆನಂತರ ಶಿಥಿಲೀಕರಣದ ಮೂರು ಮುಖ್ಯ ವಿಧಗಳೆಂದರೆ ಅಂತಕ್ಕಂಥ ಕೊಟ್ಟು, ಮೊದಲನೇದು ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ, ಜೈವಿಕ ಶಿಥಿಲೀಕರಣ ಅಂತ ನೋಡ್ತೇವೆ. ಓಕೆ ಮಕ್ಕಳೇ, ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, 10ನೇದು, ಭೂ ಸವಕಳೀಕರಣದ ಕರ್ತೃವಾಗಿ ನದಿಗಳು ನಿರ್ಮಿಸುವ ಭೂ ಸ್ವರೂಪಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ. ಹೌದಾ? ಇಲ್ಲಿ ಭೂ ಸ್ವರೂಪ ಯಾವ ಅಂದ್ರೆ ಇದು ಒಂದ್ ಐತಲ್ಲ, 1 2 3. ಓಕೆನಾ? ಈ ಮೂರು ಪಾಯಿಂಟ್ಗೆ ನಾನು ಕೆಲವೊಂದು ಪಾಯಿಂಟ್ಗಳು ನಿಮಗೆ ವಿವರಣೆ ಕೊಡ್ತಾ ಹೋಗಿದ್ದೇನೆ. Okay, right. ಮೊದಲನೇ ನೋಡಿದರೆ ಮೇಲ್ಕಣಿವೆಯಿಂದ ನದಿಗಳು ನಿರ್ಮಿಸುವ ಭೂ ಸ್ವರೂಪಗಳು ಅಂತ ಬರೆದು ಇಲ್ಲಿ ಬೇರೆ ಬೇರೆ ಪಾಯಿಂಟ್ ನಿಮಗೆ ಹೇಳ್ತಾ ಹೋಗಿದ್ದೇನೆ. ಇದರಲ್ಲಿ ಆಳವಾದ ಕಂದರಗಳು, ಮಹಾಕಂದರದ ವಿ ಆಕಾರದ ಕಣಿವೆಗಳು, ಜಲಪಾತಗಳು, ಕುಂಭಕರ್ಣಗಳು ನಿರ್ಮಿತವಾಗಿರುತ್ತವೆ ಅಂತಕ್ಕಂಥದ್ದು ಇಲ್ಲಿ ಮೊದಲನೇ ಪಾಯಿಂಟ್ ನಲ್ಲಿ ಇವೆಲ್ಲ ಬರಬೇಕಾಗುತ್ತೆ. ಆನಂತರ ಎರಡನೇ ನೋಡಿ, ಮಧ್ಯ ಕಣಿವೆಯಿಂದ ನದಿಗಳು ನಿರ್ಮಿಸುವ ಭೂಸ್ವರೂಪಗಳು, ಇದು ಎರಡನೇದು. ಇದರಲ್ಲಿ ಮೆಕ್ಕಲು ಬೀಸಣಿಗೆ, ನದಿಯ ತೀರಗಳು ನಿರ್ಮಿತವಾಗಿರುತ್ತವೆ ಅಂತಕ್ಕಂಥದ್ದು ಇಲ್ಲಿ ನೋಡ್ತೇವೆ. ಮೂರನೇದು ಇಲ್ಲಿ ನೋಡಿದರೆ ಕೆಳಕಣಿವೆಯಿಂದ ನದಿಗಳು ನಿರ್ಮಿಸುವ ಭೂ ಸ್ವರೂಪಗಳು ಅಂತಕ್ಕಂಥದ್ದು ಇಲ್ಲಿ ಪಾಯಿಂಟ್ ನೋಡಿ, ಪ್ರವಾಹ ಮೈದಾನ, ಸ್ವಾಭಾವಿಕ ದಡಕಟ್ಟೆ, ಶೃಂಗ ಸರೋವರ, ಸುಂದರ್ಬನ್ ಮುಖಜ ಭೂಮಿ, ನೈಲ್ ನದಿ ಮುಖಜ ಭೂಮಿ ಅಂತಕ್ಕಂಥ ನೋಡುತ್ತೇವೆ. ಓಕೆನಾ?
ಇಲ್ಲಿ ನೋಡಿ, ಎರಡನೇ ರೋಮನ್ ಅಂಕೆ ಆಯ್ತು. ಈಗ ಮೂರನೇ ರೋಮನ್ ಅಂಕೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ರೆ ಇಲ್ಲಿ ಆ ಪಟ್ಟಿ ಇದೆ, ಇಲ್ಲಿ ಬಾ ಪಟ್ಟಿ ಇದೆ. 11 ನೋಡಿ, ಸೀಮಾ. ಸೀಮಾ ಅಂತಂದ್ರೆ ಏನಂದ್ರಿಗಿನ ಸಾಗರಿಕ ವಲಯದ ಮೇಲ್ಪದರು ಅಂತಕ್ಕಂಥದ್ದು. ಈ ರೀತಿಯಾಗಿ ಗುರುತಿಸಿ ಅಥವಾ ಇಲ್ಲಿ ಈ ರೀತಿ 11 ಅಂತ ಹಾಕಿದ್ರೆ ಇದಕ್ಕೆ ಇದಕ್ಕೆ ಉತ್ತರ ಅಂತ ಗೊತ್ತಾಗುತ್ತೆ. ಓಕೆ, ಆ ನಂತರ 12 ನೋಡಿ, ಮರಳುಗಲ್ಲು. ಮರಳುಗಲ್ಲು ಅನ್ನಗಿನ ಈ ಉತ್ತರ ಇದು ಕಣಶಿಲೆ ಅಂತಕ್ಕಂಥದ್ದು. ಈ ರೀತಿಯಾದ ಹಾಕಿ, ಈ ರೀತಿ ನಂಬರ್ ಹಾಕಿ ಗುರುತಿಸನ್ನು ಗುರುತಿಸಿ. ಓಕೆನಾ? 13ನೇ ನೋಡಿ, ಹೊರ ಕೇಂದ್ರ. ಹೊರ ಕೇಂದ್ರ ಅಂದ್ರೆಗಿನ ಇದು ಭೂಕಂಪ ಅಂತಕ್ಕಂಥದ್ದು. ಓಕೆ, ಆ ನಂತರ ಬಿಸಿ ನೀರಿನ ಬುಗ್ಗೆ. ಬಿಸಿ ನೀರಿನ ಬುಗ್ಗೆ ಅಂದ್ರೆಗಿನ ಅಂತರ್ಜಲ ಅಂತಕ್ಕಂಥ ಆಗತ್ತೆ. ಅಂತರ್ಜಲ ಇಲ್ಲ ಅಥವಾ ಈ ರೀತಿಯಾಗಿ 14 ಅಂತ ಅನ್ನೋರು ಗುರುತಿಸಿ ಈ ರೀತಿಯಾಗಿ. ಆ ನಂತರ ಲೋಯಸ್. ಲೋಯಸ್ ಅಂತಕ್ಕಂಥದ್ದು ಹಳದಿ ಮಣ್ಣು ಅಂತಕ್ಕಂಥದ್ದು. ಓಕೆನಾ? ರೈಟ್, ಈ ರೀತಿಯಾಗಿ ಹೊಂದಿಸಿ ಬರೀಬೇಕಾಗುತ್ತೆ. ಆ ಅಂತ ನೋಡ್ತಾ ಹೋಗೋಣ. ನೋಡಿ, ಅದಾಂತರ ಏನ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ನಾಲ್ಕನೇ ರೋಮನ್ ಅಂಕಿಯಲ್ಲಿ ಕೆಳಗಿನವುಗಳನ್ನು ಅರ್ಥೈಸಿ ಅಂತ ಕೇಳಿದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ನಾಲ್ಕನೇ ರೋಮನ್ ಅಂಕಿಯಲ್ಲಿ ಈ ಕೆಳಗಿನವುಗಳನ್ನು ಅರ್ಥೈಸಿ ಅಂತ ಕೇಳಿದ್ರೆ 16ನೇದು ಜಲಶಿಲೆಗಳು ಅಂದ್ರೆಗಿನ
ಕಣಶಿಲೆಗಳು ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಸಚಿತವಾಗಿ ನಿರ್ಮಿತವಾಗಿರುವುದರಿಂದ ಇವುಗಳನ್ನು ಜಲಶಿಲೆಗಳೆಂದು ಕರೆಯುವರು ಅಂತ ನೋಡಬಹುದು.
ಪೆಸಿಫಿಕ್ ಅಗ್ನಿವೃತ್ತ ಅಂತಕ್ಕಂಥದ್ದು. ಪೆಸಿಫಿಕ್ ಸಾಗರದ ಕರಾವಳಿಯಲ್ಲಿರುವ ಜ್ವಾಲಾಮುಖಿಗಳನ್ನು ಪೆಸಿಫಿಕ್ ಅಗ್ನಿವೃತ್ತ ಎನ್ನುವರು ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತೇವೆ. ಆ ನಂತರ ಇಲ್ಲಿ 18ನೇ ನೋಡಿ, ಭೌತಿಕ ಶಿಥಿಲೀಕರಣ ಅಂದ್ರೆಗಿನ ಶಿಲೆಗಳು ಯಾವುದೇ ರಾಸಾಯನಿಕ ಬದಲಾವಣೆಯಾಗದೆ ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಕ್ರಿಯೆಯನ್ನು ಭೌತಿಕ ಶಿಥಿಲೀಕರಣ ಎನ್ನುವರು ಅಂತಕ್ಕಂಥದ್ದಲ್ಲಿ ಬರಿತೇವೆ. ಓಕೆ, ಆ ಅಂತ ನೋಡಿ, ಶಿಲಾನಿಚಯಗಳು ಅಂತಂದ್ರೆ ಏನಂದ್ರಿನ ಹಿಮ ನದಿ ಸವಕಳೀಕರಣ ಪ್ರದೇಶದಲ್ಲಿ ಕಂಡುಬರುವ ಅತಿ ಮುಖ್ಯ ಭೂಸ್ವರೂಪಗಳನ್ನೇ ಶಿಲಾ ನಿಚಯಗಳು ಎನ್ನುವರು ಅಂತಕ್ಕಂಥದ್ದನ್ನು ನಾವು ನೋಡ್ತೇವೆ. ಓಕೆ, ಆ ಅಂತ ನೋಡಿ 20ನೇ ನೋಡಿ,
ಇಂಗಾಲಾದಿತ್ಯ ಶಿಲೆಗಳು ಅಂದ್ರಿನ ಜೀವಾವಶೇಷಗಳಾದ ಜಲಚರಗಳ ಚಿಪ್ಪುಗಳು, ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗಗಳ ಪಳೆಯುಳಿಕೆಗಳು ಮಣ್ಣಿನಲ್ಲಿ ಸೇರಿ ಗಟ್ಟಿಯಾಗಿ ಜೈವಿಕ ಕಣಶಿಲೆಗಳಾಗುತ್ತವೆ. ಉದಾಹರಣೆಗೆ ಕಲ್ಲಿದ್ದಲು ಇಂಗಾಲಾದಿತ್ಯ ಶಿಲೆ ಅಂತಕ್ಕಂಥ ನಾವು ನೋಡ್ತೇವೆ.
ನಂತರ ಸುನಾಮಿ. ಸುನಾಮಿ ಅಂದ್ರಿನ ಸಮುದ್ರ ಮತ್ತು ಸಾಗರಗಳಲ್ಲಿ ಉಂಟಾಗುವ ಭೂಕಂಪಗಳನ್ನು ಸುನಾಮಿ ಎನ್ನುವರು ಅಂತ ನೋಡ್ತೇವೆ. ಓಕೆ, 19 ನೋಡಿ, ಭೂಖಂಡ ಹಿಮನದಿ ಅಂತಕ್ಕಂಥದ್ದು. ಧ್ರುವ ಪ್ರದೇಶಗಳಲ್ಲಿರುವ ವಿಸ್ತಾರವಾದ ಮಂಜುಗಡ್ಡೆಯ ಹಾಳೆಯನ್ನು ಖಂಡಾಂತರ ಹಿಮನದಿ ಎನ್ನುವರು ಅಂತಕ್ಕಂಥದ್ದು. ಉದಾಹರಣೆಗೆ ಗ್ರೀನ್ಲ್ಯಾಂಡ್ ಅಂತಕ್ಕಂಥದ್ದಾಗಿರುತ್ತೆ. 20ನೇದು ಬಿಸಿ ನೀರ ಚಿಲುಮೆ. ಬಿಸಿ ನೀರ ಚಿಲುಮೆ ಅಂತಂದ್ರೆಗಿನ ಜ್ವಾಲಾಮುಖಿ ಪ್ರದೇಶಗಳಲ್ಲಿರುವ ಚಿಲುಮೆಗಳನ್ನು ಬಿಸಿ ನೀರಿನ ಚಿಲುಮೆ ಎನ್ನುವರು ಅಂತಕ್ಕಂಥ ನೋಡ್ತೇವೆ. ಓಕೆನಾ? ಹಾಗಾದ್ರೆ ಮಕ್ಕಳೇ, ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತೆಲುಗು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಪಾಠದ ಅಭ್ಯಾಸದ ಒಂದು ವಿಡಿಯೋ ಬೇಕಂತ ಇಲ್ಲಿ ಕಾಮೆಂಟ್ಸ್ ಕಾಮೆಂಟ್ ಮಾಡಿ, ಆ ಒಂದು ಅಭ್ಯಾಸದ ಹೆಸರನ್ನು ಕಾಮೆಂಟ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸ ವಿಡಿಯೋ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ. ಹಾಗೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for.